ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ವೀಡಿಯೋನ ಪ್ರಥಮವಾಗಿ ನೋಡ್ತಾ ಇದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಟಾಪಿಕ್ ಏನಂತ ಹೇಳಿದ್ರೆ, ಒಂದು ರೆಗ್ಯುಲರ್ ಸೆಕೆಂಡ್ ಅಪೀಲ್ RSA ಹಾಕಿರ್ತೀರ. RSA ನಿಮ್ಮ ವಿರುದ್ಧವಾಗಿ ಒಂದು ಆದೇಶನ ಮಾಡಿರ್ತಾರೆ. ಅದಾದ ನಂತರದಲ್ಲಿ ನೀವು ಹೈಕೋರ್ಟ್ಗೆ ಹೋಗ್ಬೇಕಾ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾ, ಅಥವಾ ಬೇರೆ ಏನು ಮುಂದಿನ ದಾರಿ ಏನಿದೆ ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಒಂದು ಏನು ಸಿವಿಲ್ ಕೇಸಲ್ಲಿ ಒರಿಜಿನಲ್ ಸೂಟ್ ಹಾಕಿರ್ತೀರ, ನೀವು ಒಂದು ದಾವಾನ ಹಾಕಿರ್ತೀರ ಒಂದು ಲೋಯರ್ ಕೋರ್ಟಲ್ಲಿ. ಆ ದಾವಾ ನಿಮ್ಮ ವಿರುದ್ಧ ಆದಂಥ ಸಂದರ್ಭದಲ್ಲಿ ನೀವು ಒಂದು ಅಪೀಲನ್ನು ಸಲ್ಲಿಸಿರ್ತೀರ ಸ್ನೇಹಿತರೆ. ಅಪೀಲ್ ಎಲ್ಲಿಗೆ ಹಾಕ್ತೀರಾ ಅಂತ ಹೇಳಿದ್ರೆ, ಲೋಯರ್ ಕೋರ್ಟಲ್ಲಿ ಜೂನಿಯರ್ ಡಿವಿಷನಲ್ಲಿ ಏನಾದ್ರು ಒಂದು ಸಿವಿಲ್ ಸೂಟ್ ಹಾಕಿದರೆ, ಒರಿಜಿನಲ್ ಸೂಟ್ ಹಾಕಿದರೆ, OS suit ಹಾಕಿದರೆ ನೀವು ಸೀನಿಯರ್ ಡಿವಿಷನ್ಗೆ ಒಂದು ಅಪೀಲನ್ನು ಹಾಕ್ತೀರಾ ಸ್ನೇಹಿತರೆ. ಒಂದು ವೇಳೆ ಸೀನಿಯರ್ ಡಿವಿಷನಲ್ಲಿ ಒರಿಜಿನಲ್ ಸೂಟ್ ಫೈಲ್ ಮಾಡಿದರೆ ನೀವು ಡಿಸ್ಟ್ರಿಕ್ಟ್ ಕೋರ್ಟಿಗೆ ಒಂದು ಅಪೀಲನ್ನು ಹಾಕಬೇಕಾಗತ್ತೆ. ರೆಗ್ಯುಲರ್ ಅಪೀಲ್, RA ಅಂತ ಹೇಳ್ತೀವಿ ನಾವು, ರೆಗ್ಯುಲರ್ ಅಪೀಲ್. ರೆಗ್ಯುಲರ್ ಅಪೀಲ್ ಹಾಕಿದ ನಂತರದಲ್ಲಿ ಇನ್ ಕೇಸ್ ಲೋಯರ್ ಕೋರ್ಟಲ್ಲಿ ನಿಮ್ಮ ವಿರುದ್ಧ ಒಂದು ಆದೇಶ ಆಗಿರ್ಬೋದು, ರೆಗ್ಯುಲರ್ ಅಪೀಲಲ್ಲಿ ನಿಮ್ಮ ಪರವಾಗಿ ಒಂದು ಆದೇಶ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ನೀವು ಯಾರ ವಿರುದ್ಧವಾಗಿ ಒಂದು ಆದೇಶನ ಒಂದು ನ್ಯಾಯಾಲಯದಲ್ಲಿ ಪಡ್ಕೊಂಡಿರ್ತಾರೆ ಅವರು ಮುಂದಿನ ಅಪೀಲನ್ನು ಹಾಕಬೇಕಾಗತ್ತೆ ಸ್ನೇಹಿತರೆ. RA regular first ಅಪೀಲನ್ನು ಹಾಕಿರ್ತೀರಾ, ನಂತರದಲ್ಲಿ RSA regular second ಅಪೀಲನ್ನು ಹಾಕಬೇಕು. ಲೋಯರ್ ಕೋರ್ಟು ಆಯಿತು, ಡಿಸ್ಟ್ರಿಕ್ಟ್ ಕೋರ್ಟ್ ಆಯಿತು, ನಂತರದಲ್ಲಿ ನೀವು ರೆಗ್ಯುಲರ್ ಸೆಕೆಂಡ್ ಅಪೀಲನ್ನು ಹೈಕೋರ್ಟಿಗೆ ಹಾಕಬೇಕಾಗತ್ತೆ ಸ್ನೇಹಿತರೆ. ಹೈಕೋರ್ಟಿಗೆ ಫೈಲ್ ಮಾಡಬೇಕು. ನೀವು ಹೈಕೋರ್ಟಿಗೆ ಫೈಲ್ ಮಾಡಿದ ನಂತರದಲ್ಲಿ ನಿಮ್ಮ ಆರ್ಗ್ಯುಮೆಂಟು, ನಿಮ್ಮ ಡಾಕ್ಯುಮೆಂಟ್ ಎಲ್ಲ ವೆರಿಫೈ ಮಾಡಿ ನಂತರದಲ್ಲಿ ನಿಮ್ಮ ವಿರುದ್ಧ ಏನಾದ್ರು ಒಂದು ಆದೇಶ ಆಯಿತು ಅಂದ್ಕೊಳ್ಳಿ, ಯಾವುದೋ ಹೈಕೋರ್ಟಲ್ಲಿ RSA file ಮಾಡಿರ್ತೀರ, ಆ ಆದೇಶ ಫೈಲ್, ಒಂದು RSA file ಮಾಡಿದ್ಮೇಲೆ ನಿಮ್ಮ ವಿರುದ್ಧ ಏನಾದ್ರು ಒಂದು ಆದೇಶ ಆಯಿತು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರೋದು ಹೇಗೆ ಅಂತ ಹೇಳಿದ್ರೆ, ಹೈಕೋರ್ಟ್ ಆದಮೇಲೆ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು, ಸುಪ್ರೀಂ ಕೋರ್ಟ್ನಲ್ಲೇ ನಾವು ಅಪೀಲನ್ನು ಹಾಕಬೇಕು, ಸುಪ್ರೀಂ ಕೋರ್ಟ್ಗೆ ಹಾಕ್ದೇನೆ ಹಾಕಲಿಲ್ಲ ಅಂದರೆ ಕೇಸೇ ಮುಗೀತು ಅಂತೇಳಿ ಹೈಕೋರ್ಟಲ್ಲಿ ಏನೋ ಒಂದು ನಿಮ್ಮ ವಿರುದ್ಧ ಆದೇಶ ಆಯಿತು ಅಂತ ಹೇಳಿದ್ರೆ ನೀವು ಅಲ್ಲಿಗೆ ಕೈ ಬಿಟ್ಬಿಡ್ತೀರ ಅಂತ ಹೇಳ್ಬೋದು. ತುಂಬ ಜನ ಹಾಗೆ ಮಾಡ್ತಾರೆ. ಒಂದು ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಒಂದು ಬೆಲೆ ಬರುವಂಥ ಪ್ರಾಪರ್ಟಿ ಆದರೆ ಖಂಡಿತವಾಗ್ಲೂ ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಕೇಸನ್ನು ನಡೆಸೋವಂಥ ಶಕ್ತಿ ಉಳ್ಳವರು ಮಾತ್ರನೇ ಸುಪ್ರೀಂ ಕೋರ್ಟ್ಗೆ ಹೋಗಿ ಒಂದು ಕೇಸನ್ನು ನಡೆಸ್ತಾರೆ ಸ್ನೇಹಿತರೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ಗೆ ಹೋಗೋಕ್ಕೆ ಶಕ್ತಿ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಆ ಕೇಸನ್ನು ಅಲ್ಲೇ ಬಿಟ್ಬಿಟ್ಟು ಏನು ನಿಮ್ಮ ವಿರುದ್ಧ ಆದೇಶ ಆಯಿತು ಅಂತ ಅಂದ್ಕೊಂಡು ಸುಮ್ಮನೆ ಆಗ್ಬಿಡ್ತೀರಾ ಸ್ನೇಹಿತರೆ. ಆದರೆ ನೀವು ಖಂಡಿತವಾಗ್ಲೂ RSA ನಿಮ್ಮ ವಿರುದ್ಧ ಆದೇಶ ಆದರೆ ಖಂಡಿತವಾಗ್ಲೂ ನೀವು ಅದನ್ನು ರಿವ್ಯೂ ಕೇಳ್ಬೋದು. ಅಪೀಲ್ ಹಾಕ್ಬೇಕು, ಹೈಕೋರ್ಟ್ಗೆ ಅಪೀಲ್ ಹಾಕಬೇಕು ಅನ್ನೋದೇ ಏನಿಲ್ಲ, ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹಾಕಬೇಕು ಅನ್ನೋದೇನಿಲ್ಲ. ಅದೇ ಆದೇಶನ ರಿವ್ಯೂ ಕೇಳ್ಬೋದು, ಮತ್ತೆ ಮರು ಪರಿಶೀಲನೆ ಮಾಡಿ ಮತ್ತೆ ನಂತರದಲ್ಲಿ ಆದೇಶ ಮಾಡಿ ಅಂತ ಹೇಳಿ ನೀವು ಯಾವ ನ್ಯಾಯಾಲಯದಲ್ಲಿ ಒಂದು ಆದೇಶ ಆಗಿರುತ್ತೋ ಅದೇ ನ್ಯಾಯಾಲಯದಲ್ಲಿ ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡೋ ಸ್ನೇಹಿತರೆ. ರಿವ್ಯೂ ಪಿಟಿಷನ್ ಎಲ್ಲ ಯಾವ ಪ್ರಕಾರವಾಗಿ ಫೈಲ್ ಮಾಡ್ಬೋದು ಅಂತ ಹೇಳಿದ್ರೆ, Section 114 of CPC, 114 CPC ಪ್ರಕಾರವಾಗಿ ಒಂದು ರಿವ್ಯೂ ಪಿಟಿಷನನ್ನು ಫೈಲ್ ಮಾಡಬೇಕು ಸ್ನೇಹಿತರೆ. RSA ನಿಮ್ಮ ವಿರುದ್ಧ ಆದೇಶ ಆಯಿತು ಅಂತ ಹೇಳಿದ್ರೆ ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡಬೇಕು ಅಂದರೆ 114ರ ಪ್ರಕಾರವಾಗಿ CPC ಪ್ರಕಾರವಾಗಿ ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡಬೇಕಾಗತ್ತೆ. ರಿವ್ಯೂ ಪಿಟಿಷನಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಏನು RSA judgment ಆಗಿರುತ್ತೆ ಅಂದ್ಕೊಳ್ಳಿ, ಜಡ್ಜ್ಮೆಂಟಲ್ಲಿ ಯಾವ ಕಾರಣಕ್ಕೋಸ್ಕರ ನಿಮ್ಮ ವಿರುದ್ಧವಾಗಿ ಒಂದು ಆದೇಶವನ್ನು ಮಾಡಿರ್ತಾರೆ, ಯಾವ ಕಾರಣ ಇಟ್ಕೊಂಡು ನಿಮ್ಗೆ ವಿರುದ್ಧ ಆದೇಶ ಆಗಿರುತ್ತೆ, ಅದೆಲ್ಲ ಜಡ್ಜ್ಮೆಂಟಲ್ಲಿ ನೀವು ನೋಡಿ ನಂತರದಲ್ಲಿ ಎಲ್ಲಿ ತಪ್ಪಾಗಿದೆ, ಯಾವ ಸಂದರ್ಭದಲ್ಲಿ ತಪ್ಪಾಗಿದೆ, ಅದನ್ನು ಸರಿಪಡಿಸ್ಕೋಬೇಕು ಅಂದರೆ ನ್ಯಾಯಾಲಯಕ್ಕೆ ಯಾವ ರೀತಿ ನಾನು ಮನವರಿಕೆ ಮಾಡಿಕೊಡ್ಬೇಕು ಅಂತ ಹೇಳಿ ನೀವು ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡಿ. ರಿವ್ಯೂ ಪಿಟಿಷನಲ್ಲಿ ನಿಮ್ಮ ಆರ್ಗ್ಯುಮೆಂಟ್ ಏನಿದೆ ಸರಿಯಾದ ರೀತಿಯಲ್ಲಿ ಲೋಯರ್ ಕೋರ್ಟ್ ಏನು RSA regular second ಅಪೀಲಲ್ಲಿ ಒಂದು ಜಡ್ಜ್ಮೆಂಟ್ ಆಗಿರುತ್ತೆ, ಜಡ್ಜ್ಮೆಂಟಲ್ಲಿ ಯಾವ ಕಾರಣ ನೀಡಿ ಒಂದು ಜಡ್ಜ್ಮೆಂಟ್ ನಿಮ್ಮ ವಿರುದ್ಧ ಆಗಿರುತ್ತೋ ಆ ಜಡ್ಜ್ಮೆಂಟ್ ಆ ಕಾರಣನ ನೀವು ತಿಳಿಸಿ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕು. ಈ ಕಾರಣಕ್ಕೆ ಒಂದು ಜಡ್ಜ್ಮೆಂಟು ನನ್ನ ವಿರುದ್ಧ ಆಗಿದೆ, ಆದರೆ ಇದು ಈ ಥರ ಅಲ್ಲ, ಈ ಥರ ಅಂತೇಳಿ ನಿಮ್ಮ ಏನು ಒಂದು ಆರ್ಗ್ಯುಮೆಂಟ್ ಏನಿದೆ ಸರಿಯಾದ ರೀತಿಯಲ್ಲಿ ಮಂಡಿಸಿದ್ದೇ ಆದರೆ, ಸರಿಯಾಗಿ ನೀವು ಒಂದು ಆರ್ಗ್ಯುಮೆಂಟನ್ನು ಮಾಡಿದ್ದೇ ಆದರೆ, ಮತ್ತು ರಿವ್ಯೂ ಪಿಟಿಷನ್ನ ಸರಿಯಾದ ರೀತಿಯಲ್ಲಿ ಒಂದು ಫೈಲನ್ನು ಮಾಡಿದರೆ ಖಂಡಿತವಾಗ್ಲೂ ರಿವ್ಯೂ ಪಿಟಿಷನಲ್ಲಿ ನಿಮ್ಮ ಪರವಾಗಿ ಆದೇಶನ ಪಡ್ಕೋಬೋದು ಸ್ನೇಹಿತರೆ. ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅನ್ನೋದೇನಿಲ್ಲ. ಒಂದು ವೇಳೆ RSAಲಿ ನಿಮ್ಮ ವಿರುದ್ಧ ಒಂದು ಆದೇಶ ಆದರೆ ಖಂಡಿತವಾಗ್ಲೂ ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡಿ ನೀವು ಆದೇಶನ ಪಡ್ಕೋಬೋದು ಸ್ನೇಹಿತರೆ. ಸೆಕ್ಷನ್ 114 ಸರಿಯಾಗಿ ತಿಳ್ಕೊಳ್ಳಿ, 114ರ ಪ್ರಕಾರವಾಗಿ CPC ಪ್ರಕಾರವಾಗಿ ನೀವು ಒಂದು ರಿವ್ಯೂ ಪಿಟಿಷನ್ನ ಫೈಲ್ ಮಾಡಿ ನಂತರದಲ್ಲಿ ನೀವು ಅದನ್ನು ಫೈಟ್ ಮಾಡ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು RSAಲಿ ನಿಮ್ಮ ವಿರುದ್ಧ ಆದೇಶ ಆದರೆ ಸುಪ್ರೀಂ ಕೋರ್ಟ್ಗೆ ಹೋಗೋ ಬದಲು ಅದೇ ನ್ಯಾಯಾಲಯದಲ್ಲಿ ಒಂದು ರಿವ್ಯೂ ಅನ್ನು ಕೇಳೋದು ಹೇಗೆ ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಕ್ಷಣೆ ಮಾಡ್ತಾಯಿರಿ. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.